ಸುಮಾರು ಕಲ್ಯಾಣಿಗಳನ್ನ ಒತ್ತುವರಿ ಮಾಡಲಾಗಿತ್ತು. ಆದರೆ Chikkaballapur ಜಿಲ್ಲಾಧಿಕಾರಿಯಾಗಿ ಅನಿರುದ್ಧ್ ಶ್ರವಣ್ ಅವರು ಇದ್ರಲ್ಲ. ಆಗ ಏಕಾಏಕಿ ಈ ಪಾಳು ಬಿದ್ದ ಕಲ್ಯಾಣಿಗಳತ್ತ ಅವರು ಗಮನ ಹರಿಸಿದ್ರ. ಪರಿಣಾಮ ಒತ್ತುವರಿದಾರರ ಎದೆಯಲ್ಲಿ ನಡುಕ ಶುರುವಾಯಿತ. ಜಿಲ್ಲಾಧಿಕಾರಿಗಳಿಗೆ ಆಗ ನಗರಸಭೆ ಪೌರಾಯುಕ್ತರಾಗಿದ್ದ ಉಮಾಕಾಂತ್ ಅವರು ಸಾಥ್ ನೀಡಿದ ಪರಿಣಾಮ Chikkaballapur ದ ಸುತ್ತಮುತ್ತ ಒತ್ತುವರಿಯಾಗಿದ್ದ ಕೋಟ್ಯಂತರ ರೂಪಾಯಿ ಮೌಲ್ಯದ ಕಲ್ಯಾಣಿಗಳನ್ನ ಮರಳಿ ನಗರಸಭೆ ವ್ಯಾಪ್ತಿಗೆ ಪಡೆಯುವ ಕೆಲಸ ಆರಂಭವಾಯಿತು. ಸುಮಾರು 10ಕ್ಕೂ ಹೆಚ್ಚು ಕಲ್ಯಾಣಿಗಳನ್ನ ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿದ್ರ. ಅದರಲ್ಲೂ ಒತ್ತುವರಿಗೆ ಗುರಿಯಾಗಿದ್ದ ಎಲ್ಲಾ ಕಲ್ಯಾಣಿಗಳು ಬಿಬಿ ರಸ್ತೆಗೆ ಹೊಂದಿಕೊಂಡೇ ಇದ್ದು, ಪ್ರತಿ ಕಲ್ಯಾಣಿ ಇರುವ ಜಾಗವು ಕೋಟ್ಯಂತರ ರೂಪಾಯಿ ಮೌಲ್ಯದ ಆಸ್ತಿಗಳೇ ಆಗಿದ್ವ. ಇದು ಅಧಿಕಾರಿಗಳ ಗಮನಕ್ಕೆ ಬರುತ್ತಿದ್ದಂತೆ ಜಿಲ್ಲೆಯಾದ್ಯಂತ ಇರುವ ಕಲ್ಯಾಣಿಗಳ ಸ್ವಚ್ಛತೆಗೆ ಆಗಿನ ಜಿಲ್ಲಾಧಿಕಾರಿ ಅನಿರುದ್ಧ್ ಶ್ರವಣ್ ಸ್ವಚ್ಛ ಮಾಡುವಂತೆ ಅಧಿಕೃತ ಆದೇಶವನ್ನೇ ನೀಡಿದ್ರ. ಇದಕ್ಕೆ ವಿದ್ಯಾರ್ಥಿಗಳು, ಶಿಕ್ಷಣ ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು ಕೈಜೋಡಿಸಿದ ಪರಿಣಾಮ ಕಲ್ಯಾಣಿ ಸ್ವಚ್ಛತೆ ಎಂಬುದು ಒಂದು ಆಂದೋಲನವಾಗಿ ರೂಪುಗೊಂಡಿತ್ತು. ಪರಿಣಾಮ Chikkaballapur ಕ್ಕೆ ಹೊಂದಿಕೊಂಡೇ ಬಿಬಿ ರಸ್ತೆಯಲ್ಲಿದ್ದ ಕಲ್ಯಾಣಿಯನ್ನ ಒತ್ತುವರಿದಾರರು ಮಣ್ಣು ಹಾಕಿ ಮುಚ್ಚಿದ್ರ. ಇನ್ನೇನು ಕೆಲ ದಿನಗಳು ತಡ ಮಾಡಿದ್ರೆ ಅದನ್ನು ನಿವೇಶನಗಳಾಗಿ ಮಾರ್ಪಡಿಸಿ ಬೃಹತ್ ಕಟ್ಟಡ ನಿರ್ಮಿಸುವ ಸಿದ್ಧತೆಯೂ ನಡೆದಿತ್ತು. ಹ್ಯುಂಡೈ ಶೋರೂಮ್ ಪಕ್ಕದಲ್ಲಿ ಇರುವ ಈ ಬೃಹತ್ ಕಲ್ಯಾಣಿ ನಾಮಾವಶೇಷವೇ ಇಲ್ಲದಂತೆಯಾಗಲು ಕ್ಷಣಗಣನೆ ಆರಂಭವಾಗಿದ್ದ ಸಮಯದಲ್ಲಿಯೇ ಜಿಲ್ಲಾಧಿಕಾರಿಗಳು ಮತ್ತು ಪೌರಾಯುಕ್ತರು ಕ್ರಮ ಕೈಗೊಂಡ ಕಾರಣ ಕೋಟ್ಯಂತರ ರೂಪಾಯಿ ಮೌಲ್ಯದ ಆಸ್ತಿಗಳು ನಗರಸಭೆಗೆ ಉಳಿದವು. ಆದರೆ ಕಾಲಕ್ರಮೇಣ ಜಿಲ್ಲಾಧಿಕಾರಿ ಅನಿರುದ್ಧ್ ಶ್ರವಣ್ ಮತ್ತು ಪೌರಾಯುಕ್ತರಾಗಿದ್ದ ಉಮಾಕಾಂತ್ ಅವರು ವರ್ಗಾವಣೆಯಾದ್ರ. ನಂತರ ಬಂದ ಅಧಿಕಾರಿಗಳಿಗೆ ಇವುಗಳ ಬಗ್ಗೆ ಆಸಕ್ತಿ ಇರಲಿಲ್ಲ. ಪರಿಣಾಮ ಸ್ವಚ್ಛವಾಗಿದ್ದ ಕಲ್ಯಾಣಿಗಳಲ್ಲಿ ಮತ್ತೆ ಗಿಡಗಂಟಿಗಳು ಬೆಳೆದು ಮತ್ತೆ ಪಾಳು ಬೀಳುವ ಸ್ಥಿತಿ ತಲುಪಿದ್ವ. ಮತ್ತೆ ಒತ್ತುವರಿ ಮಾಡಿಕೊಳ್ಳಲು ಕಾಯುತ್ತಿದ್ದ ದಂಧೆಕೋರರು ಮತ್ತೆ ಈ ಕಲ್ಯಾಣಿಗಳತ್ತ ಮುಖ ಮಾಡುವ ಕಾಲವು ಸನ್ನಿಹಿತವಾಗಿದ್ದ ಸಮಯದಲ್ಲಿ ಇದೀಗ ನ್ಯಾಯಾಧೀಶರೇ ಕಲ್ಯಾಣಿಗಳ ಸ್ವಚ್ಛತೆಗೆ ಮುಂದಾಗಿರುವುದು Chikkaballapur ದ ಪ್ರಜ್ಞಾವಂತ ನಾಗರಿಕರಲ್ಲಿ ಮತ್ತೆ ಆಸೆ ಚಿಗುರುವಂತೆ ಮಾಡಿದೆ. ಹೌದು, ಪ್ರಸ್ತುತ ಜಿಲ್ಲಾಧಿಕಾರಿಗಳಾಗಲಿ ಪೌರಾಯುಕ್ತರಾಗಲಿ ನಗರಸಭೆ ಆಸ್ತಿಗಳ ರಕ್ಷಣೆಗಳತ್ತ ಗಮನ ಹರಿಸಿದ ಉದಾಹರಣೆಯೇ ಇಲ್ಲ. ನಗರ ವ್ಯಾಪ್ತಿಯಲ್ಲಿಯೂ ಕೋಟ್ಯಂತರ ರೂಪಾಯಿ ಮೌಲ್ಯದ ಆಸ್ತಿಗಳನ್ನ ಕೆಲ ನಗರಸಭಾ ಸದಸ್ಯರು ಸೇರಿದಂತೆ ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಂತಹ ಆಸ್ತಿಗಳ ಬಗ್ಗೆಯೇ ಗಮನ ಹರಿಸದ ಜಿಲ್ಲಾಧಿಕಾರಿಗಳು ಮತ್ತು ಪೌರಾಯುಕ್ತರು ಕಲ್ಯಾಣಿಗಳತ್ತ ಗಮನ ಹರಿಸುವ ಯಾವುದೇ ನಿರೀಕ್ಷೆ ಇಲ್ಲವಾಗಿತ್ತ. ಆದರೆ Chikkaballapur ಜಿಲ್ಲಾ ಸಿವಿಲ್ ನ್ಯಾಯಾಧೀಶರಾದ ಮಹಮ್ಮದ್ ರೋಷನ್ ಶಾ ಅವರೇ ಸ್ವತಃ ಕಲ್ಯಾಣಿ ಸ್ವಚ್ಛತೆಗೆ ಮುಂದಾಗಿರುವುದು ದಂಧೆಕೋರರ ಎದೆಯಲ್ಲಿ ಮತ್ತೆ ನಡುಕ ಮೂಡಲು ಕಾರಣವಾಗಿದೆ. ಇಂದು ವಿಶ್ವ ಪರಿಸರ ದಿನಾಚರಣೆ. ಹಾಗಾಗಿ ಪರಿಸರ ಉಳಿಸುವ ಕೆಲಸ ಮಾಡಬೇಕು ಎಂಬ ಕಾಳಜಿಯಿಂದ ನ್ಯಾಯಾಧೀಶರು ಕಲ್ಯಾಣಿ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಸ್ವತಃ ನ್ಯಾಯಾಧೀಶರೇ ಸ್ವಚ್ಛತೆಗೆ ಮುಂದಾದ ಪರಿಣಾಮ ಅವರಿಗೆ ಜಿಲ್ಲಾಡಳಿತ ಹಾಗೂ ಶಿಕ್ಷಣ ಇಲಾಖೆ ಅನಿವಾರ್ಯತೆಯಿಂದಲೇ ಸಾಥ್ ನೀಡಿದೆ. ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆಯಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸಲು ಸ್ವತಃ ನ್ಯಾಯಾಧೀಶರೇ ಕಲ್ಯಾಣಿ ಸ್ವಚ್ಛತೆ ಮಾಡುವ ಮೂಲಕ ಅರಿವು ಮೂಡಿಸಿದರು. Chikkaballapur ನಗರದ ಬಿಬಿ ರಸ್ತೆಗೆ ಹೊಂದಿಕೊಂಡಿರುವ ಪಾಳು ಬಿದ್ದ ಕಲ್ಯಾಣಿಯನ್ನ ನ್ಯಾಯಾಧೀಶರ ನೇತೃತ್ವದಲ್ಲಿಯೇ ಸ್ವಚ್ಛತೆ ಮಾಡಲಾಯಿತು. ಜಿಲ್ಲಾ ಸಿವಿಲ್ ನ್ಯಾಯಾಧೀಶರಾದ ಮಹಮ್ಮದ್ ರೋಷನ್ ಶಾ, ಒಂದನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಕೆಬಿ ಶಿವಪ್ರಸಾದ್ ಕಲ್ಯಾಣಿ ಸ್ವಚ್ಛತೆಗೆ ಚಾಲನೆ ನೀಡಿದರು.
ನಾವು ಮತ್ತು ನಮ್ಮ ಪರಿಸರ ಇಲಾಖೆಯವರು ಮತ್ತು ಇತರೆ ಅಧಿಕಾರಿ ಇಲಾಖೆಯವರು ಸೇರಿಕೊಂಡು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಕಾಲೇಜಿನ ವಿದ್ಯಾರ್ಥಿಗಳು, ಶಾಂತಿನಿಕೇತನ ಕಾಲೇಜಿನ ವಿದ್ಯಾರ್ಥಿಗಳು, ಅವರ ಪ್ರಾಂಶುಪಾಲರಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರ ಒಂದು ಸಹಕಾರದಿಂದ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿನಲ್ಲಿ ನಡೀತಾ ಇದೆ. ಮುಖ್ಯವಾಗಿ ನಾವು ಪರಿಸರದ ಬಗ್ಗೆ ಕಾಳಜಿ ವಹಿಸಬೇಕು. ದಯವಿಟ್ಟು ನಾನು ಈ ಮೂಲಕ ಕೇಳ್ಕೊಳೋದಿಷ್ಟೇ, ಪರಿಸರನ ಸ್ವಚ್ಛವಾಗಿಡಿ, ಗಿಡ ಮರಗಳನ್ನ ಬೆಳೆಸಿ ಉಳಿಸಿ. ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಪರಿಸರ ಅತ್ಯಂತ ಮುಖ್ಯವಾದಂತಹ ಒಂದು ಸಂಗತಿ. ಆ ನಿಟ್ಟಿನಲ್ಲಿ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಪರಿಸರನ ರಕ್ಷಣೆ ಮಾಡಿ.
ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ನಗರಸಭೆ ಅಧಿಕಾರಿಗಳು, ಶಾಂತಿನಿಕೇತನ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು, ವಕೀಲರು ಕಲ್ಯಾಣಿ ಸ್ವಚ್ಛತೆಯಲ್ಲಿ ಭಾಗಿಯಾಗಿ ಪರಿಸರ ಸಂರಕ್ಷಣೆ ಕುರಿತು ಅರಿವು ಮೂಡಿಸಿದ್ರು. Jangalahalli Ashwath, CTV news, Chikkaballapur.